ಶ್ರೀರಾಮ ಸೇನೆಯ ಮುಖ್ಯಸ್ಥ Pramod Muthalik ವಿರುದ್ಧ ಭುಗಿಲೆದ್ದ ಆಕ್ರೋಶ. ಪಾದ್ರಿಗಳ ವಿರುದ್ಧ ನಿಂದನಾತ್ಮಕ ಹೇಳಿಕೆ ಕೊಟ್ಟಿದ್ದ Pramod Muthalik ಪಾದ್ರಿಗಳು ಇಗರ್ಜಿಯಲ್ಲಿ ಮತಾಂತರ ಮಾಡುತ್ತಾರೆ, ಬಡ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಕನ್ವರ್ಟ್ ಮಾಡುತ್ತಾರೆ ಅಂತ ನಾಲಿಗೆ ಹರಿಯಬಿಟ್ಟಿದ್ದ Pramod Muthalik ಪಾದ್ರಿಗಳ ವಿರುದ್ಧ, ಕ್ರೈಸ್ತ ಆರಾಧನಾಲಯದ ವಿರುದ್ಧ ಮುತಾಲಿಕ್ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು. ಪಾದ್ರಿಗಳು ಇಗರ್ಜಿಯಲ್ಲಿ ಮತಾಂತರ ಮಾಡುತ್ತಾರೆ, ಬಡ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಕನ್ವರ್ಟ್ ಮಾಡುತ್ತಾರೆ, ಮತಾಂತರ, ಪಾದ್ರಿಗಳನ್ನ ಮಟ್ಟ ಹಾಕಬೇಕು, ಕ್ರೈಸ್ತರ ವಿರುದ್ಧ ನಾಲಿಗೆ ಹರಿಯಬಿಟ್ಟ ಮುತಾಲಿಕ್. ಕ್ರಿಶ್ಚಿಯನ್ ಧರ್ಮ ಮತಾಂತರ ಮಾಡುವ ಧರ್ಮ ಎಂದ ಮುತಾಲಿಕ್, ಯೇಸು ಬಿಡಿ ಅವರ ಡ್ಯಾಶ್ ಡ್ಯಾಶ್ ಬಂದ್ರು ನಾವು ಬಿಡೋದಿಲ್ಲ ಎಂದ ಮುತಾಲಿಕ್ ಕ್ರೈಸ್ತ ನಾಯಕರಿಂದ ಖಂಡನೆ ವ್ಯಕ್ತವಾಗಿದೆ. ಇಷ್ಟಾದರೂ ಸರ್ಕಾರ ಮುತಾಲಿಕರನ್ನ ಗಡೀಪಾರು ಮಾಡಿಲ್ಲ. ಸರ್ಕಾರದ ವಿರುದ್ಧವೂ ಆಕ್ರೋಶ ವ್ಯಕ್ತಪಡಿಸಿದ ಕ್ರೈಸ್ತ ಮುಖಂಡ Pramod Muthalik ವಿರುದ್ಧ ಭುಗಿಲೆದ್ದ ಆಕ್ರೋಶ. ಮಾತಿನ ಚಟಕ್ಕೆ ಒಳಗಾದವರು ನೆಟ್ಟಗಾಗೋದು ಶತಮಾನ ಕಳೆದ್ರೂ ಕೂಡ ನೆಟ್ಟಗಾಗಲ್ಲ. ಸಿಗರೇಟ್ ಚಟ ಇದ್ದವರು ನೆಟ್ಟಗಾಗ್ತಾರೆ, ಆಲ್ಕೋಹಾಲ್ ಚಟ ಇದ್ದವರು ಕೂಡ ನೆಟ್ಟಗಾಗ್ತಾರೆ. ಆದ್ರೆ ಈ ಮಾತಿನ ಚಟ ಅನ್ನೋದಿದೆಯಲ್ಲ, ಒಂದು ಸ್ಟೇಟ್ಮೆಂಟ್ ಕೊಡಬೇಕು, ಆ ಸ್ಟೇಟ್ಮೆಂಟ್ ಹೆಸರಿನಲ್ಲಿ ತಿಂಗಳುಗಟ್ಟಲೆ ಟಿವಿ ಸ್ಕ್ರೀನ್ ಮೇಲೆ ಬರಬೇಕು ಅನ್ನೋ ಚಟಕ್ಕೆ ಬಿದ್ದವರು ನೆಟ್ಟಗಾಗಲ್ಲ. ಅನ್ಯ ಧರ್ಮದ ಕರ್ಮ ಕಾರ್ಯದ ಬಗ್ಗೆ ಅಧಿಕ ಪ್ರಸಂಗ ಮಾತನಾಡೋದಕ್ಕೆ ಯಾರು ಅವಕಾಶ ಕೊಟ್ಟರು? ಫಂಡಮೆಂಟಲ್ ರೈಟ್ಸ್ ಇದೆ, ತನ್ನ ತನ್ನ ಧರ್ಮವನ್ನ ಪ್ರಚಾರ ಮಾಡುವ ಹಕ್ಕು ಈ ಭೂಮಿಯಲ್ಲಿರುವ ಪ್ರತಿ ಧರ್ಮಕ್ಕೂ ಇದೆ. ಹಿಂದೂ ಧರ್ಮಕ್ಕೂ ಇದೆ, ಕ್ರೈಸ್ತ ಧರ್ಮಕ್ಕೂ ಇದೆ, ಮತ್ತೊಂದು ಮಗದೊಂದು ಎಲ್ಲಾ ಧರ್ಮಕ್ಕೂ ಅವನವನ ಧರ್ಮವನ್ನ ಪ್ರಚಾರ ಮಾಡುವ ಹಕ್ಕು ಸಂವಿಧಾನ ಕೊಟ್ಟಿದೆ. ಅದನ್ನ ಕಾನೂನಾತ್ಮಕವಾಗಿ ವಿರೋಧ ಮಾಡಬೇಕೇ ಹೊರತಾಗಿ ಅವ್ರನ್ನ ಮಟ್ಟ ಹಾಕ್ತೀನಿ, ಅದನ್ನ ಕೆಡವುತ್ತೀವಿ, ಅಲ್ಲಿ ಬುಲ್ಡೋಸರ್ ಕಳಿಸ್ತೀವಿ, ನೀವ್ಯಾರಯ್ಯ? ನೀವ್ಯಾರು? ಸಾಕ್ಷಾತ್ ಮರ್ಯಾದ ಪುರುಷೋತ್ತಮ ಶ್ರೀರಾಮನು ಕೂಡ ಈ ತರಹದ ಹೇಳಿಕೆಗಳನ್ನ ಒಪ್ಪೋದಿಲ್ಲ. ಧರ್ಮದ ವಿರುದ್ಧ ಅನ್ಯಾಯ ಆದ್ರೆ ಇಲ್ಲೊಂದು ಕಾನೂನು ಇದೆಯಲ್ಲ, ಬಡ ಹಿಂದೂಗಳ ಕಾಲೋನಿಗೆ ಹೋಗಿ ಕ್ರೈಸ್ತರು ಮತಾಂತರ ಮಾಡುತ್ತಿದ್ದಾರೆ ಎನ್ನುವುದಾದರೆ ಸಂಬಂಧಪಟ್ಟ ಕಾಲೋನಿ ಅಕ್ಕಪಕ್ಕದಲ್ಲಿ ಸ್ಟೇಷನ್ಗಳು ಇರೋದಿಲ್ವೇನು? ಆ ವ್ಯಾಪ್ತಿಯಲ್ಲಿ ಪೊಲೀಸ್ ಠಾಣೆಗಳಿರೋದಿಲ್ವಾ? ಪೊಲೀಸರಿಲ್ವಾ? ನಿಮಗೆ ಅದನ್ನ ಸಹಿಸೋದಕ್ಕೆ ಸಾಧ್ಯ ಆಗದೇ ಇದ್ರೆ ಕಂಪ್ಲೇಂಟ್ ಕೊಡಿ.
ಮೈಕ್ ಹಾಕೊಂಡು ಸಾರ್ವಜನಿಕವಾಗಿ ಬಹಿರಂಗವಾಗಿ ತಲೆ ಕೈಕಾಲು ಅಂತ ಮಾತನಾಡ್ತೀರಿ. ನಿಮ್ಮ ಮಾತುಗಳನ್ನ ಕೇಳಿದ ಬಡ ಹಿಂದೂಗಳ ಕಿವಿಗಳಿಗೆ ಅದು ಸರಿ ಸಟ್ಟ ಸಮಯದಲ್ಲಿ ಬಂದಪ್ಪಳಿಸಿದಾಗ ಪಾಪ ಅವನು ಕೂಲಿ ಕಾರ್ಮಿಕ, ಅವನು ನಿಮ್ಮ ಮಾತು ಕೇಳ್ಕೊಂಡು ಕೈಯಲ್ಲೊಂದು ತ್ರಿಶೂಲ ಇಟ್ಕೊಂಡು ಹೋಗ್ತಾನೆ, ಕೋಮು ಗಲಭೆಯಲ್ಲಿ ಭಾಗಿಯಾಗ್ತಾನೆ, ಕಡೆ ದಿವಸ ಜೈಲು ಸೇರ್ತಾನೆ. ಅವನ್ನ ಬಿಡಿಸ್ತೀರೇನು? ಸ್ಟೇಟ್ಮೆಂಟ್ ಕೊಡೋದು ಸುಲಭ. ಏನೇನ್ ಸ್ಟೇಟ್ಮೆಂಟ್? ಇನ್ನು ಈ ಕಡೆ ನಿಮಗ್ಯಾಕೆ ಬೇಕು ಕನ್ವರ್ಟ್ ಮಾಡುವಂತಹ ದರ್ದು? ನಿಮ್ಮ ಧರ್ಮವನ್ನ ಇಷ್ಟಪಟ್ಟು ಬಡು ಬರುವುದಾದ್ರೆ ಅದಕ್ಕೂ ಒಂದು ಕಾನೂನಾದ ರೀತಿ ರಿವಾಜುಗಳಿದೆ, ಅಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ. ಕಾಲೋನಿಗಳಿಗೆ ಹೋಗೋದಂತೆ ನಿಮ್ಮ ಕಷ್ಟನ ನಾವು ನಿವಾರಿಸ್ತೀವಿ, ಪರಿಹರಿಸ್ತೀವಿ. ಆಮಿಷವೂ ಅಪರಾಧ. ಐವತ್ತು ಸಾವಿರ ಕೊಡ್ತೀನಿ, ಒಂದು ಲಕ್ಷ ಕೊಡ್ತೀನಿ, ಈ ತರಹದ ಪ್ರಕರಣಗಳೆಲ್ಲವೂ ನಡೆದಿಲ್ಲ. ಉದಾಹರಣೆ ಹೇಳ್ತಾ ಇರೋದು. ಆಮಿಷ ಕೊಟ್ಟು ಧರ್ಮಕ್ಕೆ ಬರಮಾಡಿಕೊಳ್ಳೋದು ಕೂಡ ಅಪರಾಧವೇ. ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ ಕಾನೂನಿನಲ್ಲಿ. ನಿಮ್ಮಿಬ್ಬರಿಗೂ ಹೇಳೋದೇನು ಅಂದ್ರೆ, ನಿಮ್ಮಿಬ್ಬರಿಗೂ ಇದು ದರ್ದು, ಇದು ನೋವು, ಇದು ಸಂಕಟ ಎನ್ನುವುದಾದ್ರೆ ಕಾನೂನಿದೆ, ಕಾನೂನಲ್ಲಿ ಅವಕಾಶ ಇದೆ. ನೀವು ಅವ್ರ ವಿರುದ್ಧ ದೂರ ಹಾಕೊಳ್ಳಿ, ಅವ್ರು ಕೌಂಟ್ ಕೌಂಟರ್ ಎಫ್ I R ನಿಮ್ಮ ವಿರುದ್ಧ ಕೊಟ್ಕೊಳ್ಳಿ. ನೀವ್ಯಾರು ಬಹಿರಂಗವಾಗಿ ಹೇಳಿಕೆ ಕೊಡೋದಕ್ಕೆ? ಅವ್ರನ್ನ ಮಟ್ಟ ಹಾಕ್ತೀನಿ, ಇವ್ರನ್ನ ಮಟ್ಟ ಹಾಕ್ತೀನಿ. ಇದು ಭಾರತ, ಇದು ಭಾರತ. ಇಲ್ಲಿ ಎಲ್ಲರಿಗೂ ಕೂಡ ಅವರದ್ದೇ ಆದಂತಹ ಹಕ್ಕು ಮತ್ತು ಅಧಿಕಾರ ಸಂವಿಧಾನ ಕೊಟ್ಟಿದೆ. ಎಲ್ಲವೂ ಕೂಡ ಕಾನೂನುಬದ್ಧವಾಗಿರಬೇಕು. ಈಗಾಗಲೇ ಮುತಾಲಿಕ್ ವಿರುದ್ಧ ಆಕ್ರೋಶವು ವ್ಯಕ್ತವಾಗಿದೆ. ಕಾನೂನು ಹೋರಾಟಕ್ಕೆ ಕ್ರೈಸ್ತ ಮುಖಂಡರು ಮುಂದಾಗಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.